ಎಲ್ಲರಿಗೂ ನಮಸ್ಕಾರ. ವಿಜ್ಞಾನ ಅಂದ್ರೆ ಒಂದು, ಆಧ್ಯಾತ್ಮ ಅಂದ್ರೆ ಇನ್ನೊಂದು. ಇವೆರಡಕ್ಕೂ ಆಗಿ ಬರಲ್ಲ ಅಂತ ನಾವೆಲ್ಲ ಅನ್ಕೊಂಡಿದ್ವಿ ಅಲ್ವಾ? ಆದ್ರೆ ನಿಜವಾಗ್ಲೂ ಹಾಗಿದೀಯಾ ಅಥವಾ ಇದು ನಮ್ಮ ತಪ್ಪು ಕಲ್ಪನೆನಾ? ಬನ್ನಿ, ಇದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದಕ್ಕೆ ಆಧಾರವಾಗಿ ನಾವು ತಗೊಂಡಿರೋದು 1976ರಲ್ಲಿ ಮಾಸ್ಟರ್ ಈಕೆ ಅವರು ಕೊಟ್ಟಿದ್ದ ಒಂದು ಅದ್ಭುತವಾದ ಉಪನ್ಯಾಸವನ್ನ. ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆ ಏನ್ ಗೊತ್ತಾ? ವಿಜ್ಞಾನ ಮತ್ತೆ ಆಧ್ಯಾತ್ಮ ಇವೆರಡು ನಿಜಕ್ಕೂ ಒಂದಕ್ಕೊಂದು ಶತ್ರುಗಳಾ? ಒಂದರ ದಾರಿಯಲ್ಲಿ ನಡೆದ್ರೆ ಇನ್ನೊಂದನ್ನು ಬಿಟ್ಬಿಡ್ಲೇಬೇಕಾ?
ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ನಮ್ಮ ತಲೆಯಲ್ಲಿ ಇವೆರಡರ ಬಗ್ಗೆ ಒಂದು ಚಿತ್ರ ಫಿಕ್ಸ್ ಆಗ್ಬಿಟ್ಟಿದೆ. ವಿಜ್ಞಾನಿ ಅಂದ್ರೆ ಕೈಗೆ ಸಿಕ್ಕಿದ್ದನ್ನು, ಕಣ್ಣಿಗೆ ಕಂಡಿದ್ದನ್ನು ಮಾತ್ರ ನಂಬೋ ಒಬ್ಬ ಮೆಟೀರಿಯಲಿಸ್ಟ್. ಇನ್ನೊಂದು ಕಡೆ ಆಧ್ಯಾತ್ಮವಾದಿ ಅಂದ್ರೆ ಈ ಲೋಕದ ವಾಸ್ತವವೇ ಬೇಡ ಅಂತ ಎಲ್ಲೋ ಕನಸಲ್ಲಿ ತೇಲಾಡೋ ಡ್ರೀಮರ್. ಬಹುಶಃ ಇದೆಂಥ ದೊಡ್ಡ ತಪ್ಪು ಕಲ್ಪನೆ ಅಂದ್ರೆ, ಇದೇ ಇವೆರಡರ ಮಧ್ಯೆ ಒಂದು ದೊಡ್ಡ ಗೋಡೆ ಕಟ್ಬಿಟ್ಟಿದೆ.
ಆದ್ರೆ ಇವಾಗ ಮಾಸ್ಟರ್ ಈಕೆಯವರ ಮಾತನ್ನೊಮ್ಮೆ ಕೇಳಿ. ಅವರು ಹೇಳ್ತಾರೆ, ವಿಜ್ಞಾನದ ಸಂಶೋಧನೆಯು ಸತ್ಯವೇ, ಆಧ್ಯಾತ್ಮದ ಸಂಶೋಧನೆಯೂ ಸತ್ಯವೇ. ಆದ್ರೆ ಇವೆರಡರ ನಡುವೆ ವಿರೋಧ ಇದೆ ಅನ್ನೋದಿದೆಯಲ್ಲ, ಅದು ಮಾತ್ರ ಸತ್ಯವಲ್ಲ. ವಾವ್, ಒಂದೇ ಒಂದು ವಾಕ್ಯ, ಆದ್ರೆ ನಮ್ಮ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸುವಷ್ಟು ಶಕ್ತಿ ಇದೆ ಇದ್ರಲ್ಲಿ.
ಹಾಗಾದ್ರೆ ವಿಜ್ಞಾನ ಅಂದ್ರೆ ಬರೀ ಭೌತಿಕ ವಸ್ತುಗಳ ಬಗ್ಗೆ ಮಾತ್ರನಾ? ಅದನ್ನ ಮಟೀರಿಯಲಿಸ್ಟ್ ಅಂತ ಕರೆಯೋದು ಸರಿನಾ? ಬಹುಶಃ ನಾವು ವಿಜ್ಞಾನವನ್ನೇ ಹೊಸದಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು. ಅದು ಹೇಗೆ ಕೇವಲ ವಸ್ತುವಿಗೆ ಅಂಟಿಕೊಳ್ಳದೆ ವಿಶಾಲವಾದ ಆಕಾಶದ ರಹಸ್ಯಗಳನ್ನ ಭೇದಿಸಲು ಹೊರಟಿದೆ ಅನ್ನೋದನ್ನ ನೋಡೋಣ.
ಇಲ್ನೋಡಿ, ವಿಜ್ಞಾನಿಯ ಪ್ರಯಾಣ ಎಷ್ಟು ಚೆನ್ನಾಗಿದೆ. ಒಂದು ಕಾಲದಲ್ಲಿ, ಅಂದ್ರೆ 19ನೇ ಶತಮಾನದಲ್ಲಿ ವಿಜ್ಞಾನಿ ಅಂದ್ರೆ ಕಣ್ಣಿಗೇನು ಕಾಣುತ್ತೋ, ಕೈಗೇನ್ ಸಿಗುತ್ತೋ ಅಷ್ಟಕ್ಕೆ ಸೀಮಿತ, ವಸ್ತುವಿನ ದಾಸನಾಗಿದ್ದ. ಆಮೇಲೆ 20ನೇ ಶತಮಾನ ಬಂತು. ಆಗ ಅವನು ಭೌತಿಕ ಪ್ರಪಂಚದ ಗಡಿ ದಾಟಿ ಆಕಾಶದ ಕಡೆಗೆ ನೋಡಕ್ ಶುರು ಮಾಡ್ದ. ಇನ್ನು ಭವಿಷ್ಯದಲ್ಲೋ ಅವನು ಪ್ರಕೃತಿಯನ್ನ ಗೆಲ್ಲೋಕ್ ಹೋಗಲ್ಲ, ಬದಲಾಗಿ ಪ್ರಕೃತಿಯ ಜೊತೆಯಲ್ಲೇ ಒಂದಾಗಿ ಈ ವಿಶ್ವದ ನಿಯಮಗಳ ಜೊತೆ ಸೇರಿ ಕೆಲ್ಸ ಮಾಡ್ತಾನೆ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಅತೀ ಮುಖ್ಯವಾದ ವಿಷಯ ಅಂದ್ರೆ ಇದೆ. ವಿಜ್ಞಾನ ಅಂದ್ರೆ ಬರೀ ವಸ್ತುಗಳನ್ನ ಪಟ್ಟಿ ಮಾಡೋದಲ್ಲ, ಆ ವಸ್ತು ಮತ್ತೆ ಶಕ್ತಿಯ ಹಿಂದೆ ಕೆಲ್ಸ ಮಾಡೋ ನಿಯಮಗಳನ್ನ, ಲಾಗಳನ್ನ ಅರ್ಥ ಮಾಡ್ಕೊಳ್ಳೋದು. ಮತ್ತು ಈ ನಿಯಮ ಅನ್ನೋದಿದೆಯಲ್ಲ, ಅದು ಕಣ್ಣಿಗ್ ಕಾಣೋ ವಸ್ತು ಅಲ್ಲ, ಅದು ಬೌದ್ಧಿಕ, ಅಂದ್ರೆ ಅದು ನಮ್ಮ ತಿಳುವಳಿಕೆಗೆ, ನಮ್ಮ ಪ್ರಜ್ಞೆಗೆ ಸಂಬಂಧಿಸಿದ್ದು. ನಮ್ಮ ತಿಳುವಳಿಕೆಗೂ ಒಂದು ಮಿತಿ ಇರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಮಾಸ್ಟರ್ ಈಕೆ ಒಂದು ಸಣ್ಣ ಉದಾಹರಣೆ ಕೊಡ್ತಾರೆ. ಕಲ್ಪನೆ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿ ಹಾಕೊಂಡಿರೋ ಕೋಟ್ ಮೇಲೆ ಎರಡು ಇರುವೆಗಳು ಓಡಾಡ್ತಾ ಇವೆ.
ಅದರಲ್ಲಿ ಒಂದು ಇರುವೆ ಇನ್ನೊಂದಕ್ಕೆ ಹೇಳುತ್ತೆ, ನೋಡು, ನಾನು ಈ ಇಡೀ ಜಾಗವನ್ನೆಲ್ಲ ಸುತ್ತಿ ಬಂದೆ, ಇಲ್ಲಿ ಮನುಷ್ಯ ಅಂತ ಯಾರೂ ಇಲ್ಲ ಅಂತ. ಪಾಪ, ಆ ಇರುವೆಗೆ ಗೊತ್ತೇ ಇಲ್ಲ ತಾನು ಓಡಾಡ್ತಾ ಇರೋದು ಒಬ್ಬ ಮನುಷ್ಯನ ಕೋಟ್ ಮೇಲೆ ಅಂತ. ಯೋಚನೆ ಮಾಡಿ, ನಮ್ಮ ತಿಳುವಳಿಕೆ ಕೂಡ ಆ ಇರುವೆ ತರನೇ ಸೀಮಿತವಾಗಿರ್ಬಹುದಲ್ವ?
ಸರಿ, ಹಾಗಾದ್ರೆ ಈಗ ವಿಜ್ಞಾನದ ಮುಂದಿನ ಗಡಿಯ ಕಡೆಗೆ ಹೋಗೋಣ. ಅದೇ ಆಕಾಶ. ನಾವು ಸುಮ್ನೆ ಏನೂ ಇಲ್ಲ, ಶೂನ್ಯ ಅಂದ್ಕೊಳ್ಳೋ ಆ ಜಾಗ ಇದೆಯಲ್ಲ, ಅದರೊಳಗೆ ಅಡಗಿರುವ ಚೈತನ್ಯದ ಬಗ್ಗೆ ಸ್ವಲ್ಪ ನೋಡೋಣ.
ನೋಡಿ, ನಮ್ಮ ಹಿರಿಯರು ಆಕಾಶವನ್ನು ಬರೀ ಖಾಲಿ ಜಾಗ ಅಂತ ಯಾವತ್ತೂ ನೋಡಿಲ್ಲ. ಅದನ್ನೊಂದು ಅದ್ಭುತವಾದ ಸರ್ಪಕ್ಕೆ ಹೋಲಿಸಿದ್ದಾರೆ. ಆ ಸರ್ಪ ತನ್ನ ಸುರುಳಿಗಳನ್ನ ಒಂದೊಂದಾಗಿ ಬಿಚ್ಚಿದಂತೆ ಈ ವಿಶ್ವದ ರಹಸ್ಯಗಳು, ಅಸ್ತಿತ್ವದ ಪದರಗಳು ಒಂದೊಂದಾಗಿ ತೆರೆದುಕೊಳ್ತವೆ ಅಂತ. ನಿಜಕ್ಕೂ ಈ ಸರ್ಪವೇ ಜ್ಞಾನದ ಸಂಕೇತ.
ನಮ್ಮ ತಿಳುವಳಿಕೆ ಹೇಗೆ ಬದಲಾಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ. ನಿನ್ನೆವರೆಗೂ ಆಕಾಶ ಅಂದ್ರೆ ಪರ್ಫೆಕ್ಟ್ ವ್ಯಾಕ್ಯೂಮ್, ಅಂದ್ರೆ ಸಂಪೂರ್ಣ ಶೂನ್ಯ ಅನ್ಕೊಂಡಿದ್ವಿ. ಇವತ್ತು ವಿಜ್ಞಾನ ಹೇಳತ್ತೆ, ಇಲ್ಲ, ಅದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ನಿಂದ ತುಂಬಿದೆ ಅಂತ. ಇನ್ನು ನಾಳೆ ಅದೇ ಆಕಾಶ ಒಂದು ಚೈತನ್ಯದ ಜಲಾಶಯ, ಅಂದ್ರೆ ಜೀವದ ಮೂಲವೇ ಅಲ್ಲಿಂದ ಬರುತ್ತೆ ಅಂತ ವಿಜ್ಞಾನವೇ ಒಪ್ಕೊಳ್ಳೋ ದಿನಾನೂ ಬರ್ಬಹುದು.
ಸರಿ, ಈಗ ಇನ್ನೊಂದು ಸುಂದರವಾದ ಕಲ್ಪನೆಗೆ ಹೋಗೋಣ. ವಿಜ್ಞಾನ ಮತ್ತು ಧರ್ಮದ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅದ್ಭುತ ರೂಪಕ ಇದೆ. ಎರಡು ದೇವಸ್ಥಾನಗಳು, ಆದ್ರೆ ಸತ್ಯ ಒಂದೇ.
ನೋಡೆ, ಜಗತ್ತಿನಲ್ಲಿ ಎರಡು ಶಾಶ್ವತವಾದ ದೇವಾಲಯಗಳಿವೆ. ಒಂದು ವಿಜ್ಞಾನದ ದೇವಾಲಯ, ಅಂದ್ರೆ ಪರಮಾಣು, ಜೀವಕೋಶ ಇವೆಲ್ಲವೂ ಪೂಜ್ಯ ಸ್ಥಳಗಳೇ. ಇನ್ನೊಂದು ಕಡೆ ಧರ್ಮದ ದೇವಾಲಯ, ಅದು ಚರ್ಚ್, ಮಸೀದಿ, ದೇವಸ್ಥಾನ ಯಾವುದಾದೂ ಆಗಿರಬಹುದು. ಆದ್ರೆ ಸಮಸ್ಯೆ ಇರೋದ್ ಎಲ್ಲಂದ್ರೆ, ಇವೆರಡ್ರ ಮಧ್ಯೆ ಒಂದು ದೊಡ್ಡ ಗೋಡೆ ಎದ್ದು ನಿಂತಿದೆ. ಈ ಗೋಡೆಯನ್ನ ಕಟ್ಟಿದ್ಯಾರೋ ಗೊತ್ತಾ? ಬೇರೆ ಯಾರೂ ಅಲ್ಲ, ನಮ್ಮದೇ ಅಜ್ಞಾನ, ನಮ್ಮದೇ ಸೀಮಿತ ತಿಳುವಳಿಕೆ.
ಆದ್ರೆ ಒಂದು ಒಳ್ಳೆಯ ಸುದ್ದಿ ಇದೆ. ಭವಿಷ್ಯದಲ್ಲಿ ಈ ಗೋಡೆಯನ್ನು ಕೆಡವಿ ಆ ಜಾಗದಲ್ಲಿ ಒಂದು ಸುಂದರವಾದ ದ್ವಾರವನ್ನ, ಒಂದು ಗೇಟ್ವೇಯನ್ನ ಕಟ್ಟಲಾಗುತ್ತೆ. ಆಗ ಈ ಎರಡೂ ದೇವಾಲಯಗಳ ಮಧ್ಯೆ ಯಾವುದೇ ಅಡೆತಡೆ ಇಲ್ಲದೆ ಓಡಾಡಬಹುದು. ಆಗೇನಾಗುತ್ತೆ ಗೊತ್ತಾ? ಒಂದು ಅದ್ಭುತವಾದ ಸತ್ಯ ನಮ್ಮ ಕಣ್ಮುಂದೆ ಬರುತ್ತೆ. ನಾವು ಇವತ್ತು ಜೀವ, ಮನಸ್ಸು, ಬುದ್ಧಿ ಅಂತ ಬೇರೆ ಬೇರೆ ಹೆಸರಲ್ಲಿ ಕರೆಯೋದೆಲ್ಲ ಮೂಲದಲ್ಲಿ ಒಂದೇ ಒಂದು ವಿಶ್ವಶಕ್ತಿಯ ಬೇರೆ ಬೇರೆ ರೂಪಗಳು ಅಂತ ಗೊತ್ತಾಗುತ್ತೆ. ಇದನ್ನ ಹೀಗೆ ಯೋಚನೆ ಮಾಡಿ. ಜೀವ ಅಂದ್ರೆ ಆ ಶಕ್ತಿಯ ಒಂದು ವ್ಯಕ್ತ ರೂಪ, ಮನಸ್ಸು ಅಂದ್ರೆ ಅದೇ ಶಕ್ತಿಯ ಬೇರೆ ಒಂದು ಫ್ರೀಕ್ವೆನ್ಸಿಯ ವೈಬ್ರೇಷನ್, ಇನ್ನು ಬುದ್ಧಿಶಕ್ತಿ ಅಂದ್ರೆ ಅದೇ ಶಕ್ತಿಯಿಂದ ಬರುವ ಒಂದು ಪ್ರಕಾಶ ಅಷ್ಟೆ.
ಸರಿ, ನಾವೀಗ ನಮ್ಮ ಈ ಚರ್ಚೆಯ ಕೊನೆಯ ಮತ್ತು ಬಹುಶಃ ಅತ್ಯಂತ ಪ್ರಮುಖವಾದ ಭಾಗಕ್ಕೆ ಬಂದಿದ್ದೇವೆ. ಹುಡುಕುವವನೇ ಹುಡುಕುತ್ತಿರುವ ವಸ್ತು ಅನ್ನೋ ಆಳವಾದ ಸತ್ಯವನ್ನ ಒಂದು ಪುಟ್ಟ ಕಥೆಯ ಮೂಲಕ ಅರ್ಥ ಮಾಡ್ಕೊಳ್ಳೋಣ.
ಒಂದಾನೊಂದು ಕಾಲದಲ್ಲಿ ಒಬ್ಬ ದೈತ್ಯ ದೇವರನ್ನ ಹುಡುಕೊಂಡು ಹೊರಡ್ತಾನೆ. ಅವನು ಇಡೀ ಭೂಮಿಯನ್ನೇ ಜಾಲಾಡ್ತಾನೆ. ಆಮೇಲೆ ಮೇಲಿರುವ ಏಳು ಲೋಕ, ಕೆಳಗಿರುವ ಏಳು ಲೋಕ ಎಲ್ಲವನ್ನೂ ಹುಡುಕ್ತಾನೆ. ಆದ್ರೆ ದೇವರು ಎಲ್ಲೂ ಕಾಣಿಸಲ್ಲ. ಕೊನೆಗೆ ಸುಸ್ತಾಗಿ ವಾಪಸ್ ಬಂದು, ಛೆ, ದೇವರು ಅಂತ ಯಾರೂ ಇಲ್ಲವೇ ಇಲ್ಲ ಅಂತ ಘೋಷಿಸ್ಬಿಡ್ತಾನೆ.
ಆಗ ಅಲ್ಲಿಗೆ ನಾರದರು ಬರ್ತಾರೆ. ಬಂದು, ಅಯ್ಯೋ ಮೂರ್ಖ, ಎಲ್ಲೆಲ್ಲೋ ಹುಡುಕಿದೆ, ಆದ್ರೆ ಎಲ್ಲಿ ಹುಡುಕ್ಬೇಕೋ ಅಲ್ಲೇ ಹುಡುಕಿಲ್ವಲ್ಲ, ನಿನ್ನ ಹೃದಯದೊಳಗೆ ಹುಡುಕೋ ಅಂತಾರೆ.
ಈ ಮಾತು ಕೇಳಿ ಆ ದೈತ್ಯ ತನ್ನ ಹೃದಯದೊಳಗೆ ಇಣುಕಿ ನೋಡ್ತಾನೆ. ನೋಡಿದವನೇ ಬೆಚ್ಚಿ ಬಿದ್ದು ಕೂಗ್ತಾನೆ, ಇಲ್ಲ ಇಲ್ಲ, ಇಲ್ಲಿ ದೇವರೇನೂ ಇಲ್ಲ, ಇಲ್ಲಿ ನನ್ನ ಫೋಟೋ ಇದೆ ಅಂತ.
ಈ ಕಥೆಯ ಅರ್ಥ ಏನು ಗೊತ್ತಾ? ನಾನು ಅನ್ನೋ ಅಹಂ, ಆ ವೈಯಕ್ತಿಕ ಪ್ರಜ್ಞೆ ಯಾವಾಗ ಸಾಯತ್ತೋ ಆಗ್ಲೇ ದೈವಿಕ ಪ್ರಜ್ಞೆ ಹುಟ್ಟೋದು. ಅಂದ್ರೆ ಸತ್ಯವನ್ನ ಹುಡುಕ್ತಿರೋ ವ್ಯಕ್ತಿಯೇ ಆ ಸತ್ಯ. ಅಂತಿಮ ಸತ್ಯ ಎಲ್ಲೋ ಹೊರಗಡೆ ಇಲ್ಲ, ಅದು ನಮ್ಮೊಳಗೆ, ನಮ್ಮಲ್ಲೇ ಇದೆ.
ಹಾಗಾದ್ರೆ ಒಂದು ಕೊನೆಯ ಪ್ರಶ್ನೆ. ಹುಡುಕುವವನೇ ಸತ್ಯವಾಗಿದ್ದರೆ, ಹಾಗಾದ್ರೆ ಈ ಹುಡುಕಾಟದ ಅರ್ಥವಾದರೂ ಏನು? ಇದ್ರ ಬಗ್ಗೆ ಯೋಚನೆ ಮಾಡಿ. ಮತ್ ಸಿಗೋಣ.